ನಮಸ್ತೆ.
ಹಲೋ, ನಮಸ್ತೆ ಗುರುಜಿ.
ನಮಸ್ತೆ ಮಾ.
ಹಾ ನಮಸ್ತೆ. ನಾನು ನನ್ನ ಹೆಸರು ಸುನೀತಾ ಅಂತ, ಹುಬ್ಬಳ್ಳಿಯಿಂದ ಮಾತಾಡ್ತಿರೋದು.
ಏನಮ್ಮ ನಿನ್ನ ಹೆಸರು?
ಆ, ಸುನೀತಾ ಅಂತ.
ಸುನೀತಾ, ಹೇಳ್ತಾಯಿ.
ಆ, ಗುರುಜಿ, ನಮ್ದು ಫ್ಯಾಮಿಲಿ ಬಗ್ಗೆ ಕೇಳಬೇಕಾಗಿತ್ತು.
ಇದು ನೇರ ಪ್ರಸಾರ ಕಾರ್ಯಕ್ರಮ, ಓಕೆನಾ?
ಹಾ, ಓಕೆ ಓಕೆ ಗುರುಜಿ.
ಓಕೆ, ಕೇಳಮ್ಮ.
ಆ, ಗುರುಜಿ, ಏನೋ ಗೊತ್ತಿಲ್ಲ, ನಮ್ಮ ಮನೆಯವರು ಒಬ್ರಿಗೆ ಫೈನಾನ್ಸಿಯಲ್ ಅವರ ರಿಲೇಷನ್ ಅಲ್ಲಿ ಫೈನಾನ್ಸಿಯಲ್ ಹೆಲ್ಪ್ ಜಾಸ್ತಿ ಮಾಡ್ತಾರೆ.
ಓಕೆ ಓಕೆ
ಸೊ ಅವರು ಅದನ್ನ ಯೂಸ್ ಮಾಡ್ಕೋತಾ ಇರೋದು, ಆ, ತಮಗೆ ಹೆಂಗ್ ಬೇಕು ಹಂಗ ಯೂಸ್ ಮಾಡ್ಕೋತಾ ಇದಾರೆ ಅವರು ದುಡ್ಡು.
ಓಕೆ.
ಸೊ ಅವರು ಅವ್ರ ಮಕ್ಕಳಿಗೆ ಅಂತ ಸ್ಟಡಿ ಪರ್ಪಸ್ ಅಂತ ಅವ್ರು ಯೂಸ್ ಮಾಡ್ತಾ ಕೊಡ್ತಾ ಇರೋದು.
ಹ್ಮ್
ಬಟ್ ಅವ್ರ ದುಡ್ಡು ತಗೊಂಡ್ಬಿಟ್ಟು ಅದನ್ನ ಎಂಜಾಯ್ಮೆಂಟ್ ಮಾಡ್ತಾ ಇದಾರೆ.
ಹ್ಮ್
ಅದು ನಂಗೆಲ್ಲ ಗೊತ್ತಾಗಿದೆ. ಅದಕ್ಕೆ ಒಂದ್ ಸ್ವಲ್ಪ ಅವ್ರ ಜೊತೆ ಕ್ಲಾಶಸ್ ಆಯ್ತು ನಮ್ಮ ಮನೆಯವ್ರ ಜೊತೆ.
ಹ್ಮ್
ಸೊ ಅದಕ್ಕೆ ಅವರು ನನಗೆ ಇಲ್ಲ, ಅವ್ರು ಹಂಗೇನಿಲ್ಲ, ಎಲ್ಲ ಬರಬ್ಬರಿನ ಹೋಗಾಕತ್ತೈತಿ, ನೀ ಹೆಂಗ್ ತಿಳ್ಕೊತೀಯ ಅಂತಾರೆ.
ಓಕೆ.
ಸೊ ನನಗೆಲ್ಲ ಕೇಳ್ಬಿಟ್ಟಿದ್ದೀನಿ, ಕಾಲೇಜಲ್ಲಿ ಎಲ್ಲ ಗೊತ್ತಾಗಿದೆ ನಂಗೆ ಮಾಹಿತಿ ಎಲ್ಲ, ಹೆಂಗ್ ಓದ್ತಾರೆ ಬಿಡ್ತಾರ ಅಂತ.
ಓಕೆ.
ಇವನ್ ಅವ್ರು ಡಿಗ್ರಿ ಸದಕ್ಕೆ ಪಾಸ್ ಆಗ್ತಾ ಇಲ್ಲ, ಬರೀ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಅವ್ರ ದುಡ್ಡಲ್ಲಿ.
ಹ್ಮ್ ಓಕೆ.
ಸೊ ಅದಕ್ಕೆ ಏನಪ್ಪಾ ಮಾಡ್ಬೇಕು, ಇವ್ರಿಗೆ ಹೆಂಗ್ ತಿಳಿಸಿ ಹೇಳ್ಬೇಕು ಏನಂತ ನಂಗೆ ತಿಳಿತಾ ಇಲ್ಲ. ಸೊ ಯಾಕಂದ್ರೆ ಅವ್ರ ರಿಲೇಷನ್ ಆಗ್ತಾರೆ, ನಾ ಏನ್ರ ಹೇಳಕ್ ಹೋದ್ರೆ ನಂದೇ ತಪ್ಪು ಅಂತ ಅನ್ಸುತ್ತೆ ಇವ್ರಿಗೆ.
ಎಷ್ಟಮ್ಮ ವಯಸ್ಸು? ಹೌದು. ಏನು ಹೆಸರು?
ಆ, ಸುನೀತಾ ಅಂತ.
ಅಲ್ಲ ಸಾರಿ, ಎಷ್ಟು ವಯಸ್ಸು ನಿನಗೆ?
ಆ, ನನ್ಗೆ ತರ್ಟಿ ಸಿಕ್ಸ್.
ಎಷ್ಟು ಜನ ಮಕ್ಕಳು?
ಇಬ್ರು ಮಕ್ಕಳು.
ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಮ್ಮ?
ಅವರು ಬ್ಯಾಂಕ್ ಅಲ್ಲಿ ಇದ್ದಾರೆ, ಬ್ಯಾಂಕ್ ಎಂಪ್ಲಾಯಿ.
ಬ್ಯಾಂಕಲ್ಲಿದ್ದಾರೆ. ಓಕೆ. ನೋಡು, ಕೆಲವೊಂದನ್ನ ನಿನ್ನ ಒಂದು ಲಿಮಿಟ್ ಇರುತ್ತೆ, ಅಂದರೆ ಹೆಂಡತಿಯಾಗಿ ನಿನ್ನೊಂದು ಕರ್ತವ್ಯ ಜವಾಬ್ದಾರಿ ಅಂತ ಇರುತ್ತೆ. ಆದರೆ ನಿನ್ನ ಗಂಡ ಸ್ವೀಕರಿಸುವಂಥ ಮನೋಭಾವ ಇರುತ್ತಲ್ಲ, ಇದು ನಿನ್ನ ಮಾತನ್ನ ಕೇಳುವಂಥ ಸ್ಥಿತಿಗತಿಲಿ ಆತ ಇಲ್ಲ. ಅಂದ್ರೆ ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಕೇಳ್ಬೋದು ಅಷ್ಟೇ, ಇನ್ನು ಎಂಬತ್ತೈದು ಪರ್ಸೆಂಟ್ ತಲೆ ಒಳಗಡೆ ನುಗ್ಗಲ್ಲ. ಈ ರೀತಿ ವಿಚಾರಗಳನ್ನೆಲ್ಲ ಅವರು ಯಾರಿಗೆ ಬೆಲೆ ಕೊಡ್ತಾರೆ ಅಥವಾ ಯಾರಿಗೆ ಗೌರವ ಕೊಡ್ತಾರೆ, ಹಿರಿಯರು ಯಾರಿರ್ತಾರೆ ಅಂಥವ್ರ ಕೈಯಲ್ಲಿ ಹೇಳ್ಸಿದ್ರೆ ಅವಾಗ ಇದಕ್ಕೆ ಪರಿಹಾರ ಸಿಗುತ್ತೆ.
ಇಲ್ಲ ಗು- ಇಲ್ಲ ಗುರುಜಿ, ಇರೋದು ಅವರೇ ಹಿರಿಯರು, ಹಿರಿಯರಿಗೆನೆ ಅವ್ರು ಹೆಲ್ಪ್ ಮಾಡ್ತಾ ಇರೋದು. ಅವ್ರ ತಲೆಯಲ್ಲಿ ಏನ್ ಕೂತಿದ್ರು ಗುರುಜಿ, ಅವ್ರು ಚಿಕ್ಕವರಿದ್ದಾಗ ಅವ್ರು ಓದ್ತಿದ್ದಾರೆ ಅವ್ರನ್ನ.
ಓಕೆ.
ಸೊ ಅವರು ರಿಲೇಟಿವ್ಸ್ ಅಲ್ಲಿ ಬಿಟ್ಟು ಓದಿದ್ದು.
ಓಕೆ.
ಸೊ ನನಗೆ ಹೆಂಗೋ ಹೆಲ್ಪ್ ಮಾಡಿದೆ, ನಾವು ಅವ್ರಿಗೆ ಮಕ್ಳು ಹೆಲ್ಪ್ ಮಾಡ್ಬೇಕಂತ. ಅವ್ರು ಹೆಣ್ಮಕ್ಳು ಜಾಸ್ತಿ, ಅಷ್ಟು ಹೆಣ್ಮಕ್ಳು ಇವರೇ ಓದಿಸ್ತಾ ಇರೋದು.
ಓಕೆ. Very good.
But ಅವ್ರು ಏನ್ ಮಾಡ್ತಿದಾರೆ, ಹೆಣ್ಮಕ್ಳು ಓದ್ತಾ ಇಲ್ಲ, ಬರೀ ಟ್ರಿಪ್ಪಿಗೆ ಹೋದೆ ಅಲ್ಲಿ ಹೋದೆ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ. ಇವ್ರು ದುಡ್ಡು ಅವ್ರು ಎಷ್ಟು ಕೇಳಿದ್ರು ಹಾಕ್ತಾರೆ.
ಓಕೆ.
ಅದನ್ನ ಅವ್ರು ಓದಕ್ಕೆ ಯೂಸ್ ಮಾಡ್ತಾ ಇಲ್ಲ. ಬಟ್ ಅದರಿಂದ ಅವರು ಮಿಸ್ಬಿಹೇವಿಯರ್ ಜಾಸ್ತಿ ಮಾಡ್ಕೋತಾ ಇದಾರೆ.
ಓಕೆ.
ಅದೆಲ್ಲ ನನ್ ಕಣ್ ಬಂದಿದ್ದಕ್ಕೆ ನಾನು ಹೇಳಿದೆ, ಹಿಂಗೆಲ್ಲ ಆಗ್ತಾ ಐತಿ, ಯಾಕ ನೀವು ದುಡ್ಡು ಕೊಟ್ಟರು ಉಪಯೋಗ ಇರ್ಬೇಕು, ಅದು ಸ್ಯಾಟಿಸ್ಫೈಡ್ ಇರ್ಬೇಕು ನಮಗೂ.
ಓಕೆ.
ಆ ತರ ಆಗ್ತಾ ಇಲ್ಲ, ಅದಕ್ಕೆ ನೀವು ಸ್ಟಾಪ್ ಮಾಡ್ಬಿಡಿ, ಫೈನಾನ್ಸ್ ಸಪೋರ್ಟ್ ಇರೋದಕ್ಕೆ ಹಂಗ್ ಮಾಡ್ತಾರ ಅವ್ರು, ನೀವು ದುಡ್ಡು ಸ್ಟಾಪ್ ಮಾಡಿದ್ರೆ ಎತ್ತಿ ಗೊತ್ತಾಗುತ್ತೆ, ಅದ್ರದ್ದು ಬೆಲೆ ಗೊತ್ತಾಗುತ್ತೆ ಅಂತ ನಾನು.
ಓಕೆ.
ಇಲ್ಲ ಅವರು ನೀನೇ ಮಿಸ್ ಇದ್ ಮಾಡಕತ್ತಿ, ಮಿಸ್ ಗೈಡ್ ಮಾಡಕತ್ತಿ ಅಂತ ನನ್ ಜೊತೆ ಅವ್ರಿಗೆ ರೇಗಾಡ್ತಾರೆ.
ಓಕೆ.
ಸೊ ನಂಗೆ ಯಾವ ತರ ಸ್ಟಾಪ್ ಮಾಡ್ಬೇಕು ಏನು ತಿಳಿತಾ ಇಲ್ಲ ನಂಗೆ.
ನಾನು ನಿನಗೆ ಒಂದು ಕ್ಲಾರಿಟಿ ಕೇಳ್ತೀನಿ ಕೊಡು. ನಿಮ್ಮ ಯಜಮಾನ್ರು ಸಾಲ ಮಾಡೋರು ಕೊಡ್ತಾವ್ರಾ?
ಸಾಲ ಮಾಡಿ ಏನು ಕೊಡ್ತಾ ಇಲ್ಲ ಗುರೂಜಿ, ಬಟ್ ನನಗೆ ಕೊಡ್ತೀನಿ ಅಂತಾರೆ ಅವ್ರು. ಅವ್ರು ಆ ಪರಿಸ್ಥಿತಿ ಬಂದ್ರು ಅವ್ರು ಕೊಟ್ಟಾದ್ರೂ ಮಾ ಓದಿಸ್ತೀನಿ ಅಂತಾರೆ.
ಓಕೆ.
ಬಟ್ ಇನ್ನೂವರೆಗೂ ಸಾಲ ಏನ್ ಮಾಡಿಲ್ಲ, ತಮ್ಗ ತಿಳಿದಷ್ಟು ಅವ್ರಿಗೆ ಕೊಡ್ತಾರೆ.
ಹ್ಮ್.
ಕೊಡೋದಂದ್ರೆ ಅದು ಎಷ್ಟು ಬಂದ್ರು ಕೊಡ್ತಾರೆ.
ಓಕೆ.
ಅವ್ರು ಕೊಟ್ರೆ ಅವ್ರು ಅದನ್ನ ಯೂಸ್ ಚೆನ್ನಾಗಿ ಮಾಡ್ಕೊತಾ ಇಲ್ಲ, ತಮಗ್ ಹೆಂಗ್ ಬೇಕಂಗ ಯೂಸ್ ಮಾಡ್ಕೊತಾ ಇದಾರೆ. ಈಗ ಈಗ ತಕ್ಷಣ ಬಂದು ಮಕ್ಕಳಿಗೆ ಹೆಂಗ್ ಗೊತ್ತಾ, ಒಂದ್ ಫೈವ್ ಹಂಡ್ರೆಡ್ ರುಪೀಸ್ ಭಾಳ ಅವ್ರಿಗೆ.
ಹೌದು.
ಕಾಲೇಜ್ ಡೇಸ್ ಅಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಭಾಳ, ಅದು ಫೈವ್ ಹಂಡ್ರೆಡ್ ಕಿಂತ ಜಾಸ್ತಿನೇ ಕೊಡೋದವ್ರು.
ಹ್ಮ್. ಓಕೆ.
ಅಷ್ಟು ದುಡ್ಡು ಅವ್ರಿಗೆ ನೆಸೆಸಿಟಿ ಇಲ್ಲ, ಯಾಕೆ ಕೊಡ್ತೀರಾ ಅಂತ ನಾನು ಜಗಳ ಮಾಡೋದು.
ಹ್ಮ್ ಹ್ಮ್.
ಅವರು ಕೊಟ್ಟಿದ್ ಕೊಟ್ಟು ರೂಢಿ ಮಾಡ್ಬಿಟ್ಟಿದ್ರೆ ಅವ್ರಿಗೆ ರುಚಿ ಹತ್ಬಿಟ್ಟೈತಿ.
ಓಕೆ.
ಹಂಗಾಗಿ ಅದನ್ನ ಸ್ಟಾಪ್ ಮಾಡಕ್ ಆಗ್ತಾ ಇಲ್ಲ ನಂಗೆ. ಏನ್ ಹೇಳಿದ್ರು ನಂದೇ ತಪ್ಪು, ಅವರು ಚೆನ್ನಾಗಿ ಯೂಸ್ ಮಾಡ್ಕೊತಿದಾರೆ ಅಂತ ಇವ್ರು.
ಈಗ ಇದಕ್ಕೆ ಪರಿಹಾರ ಏನು ನಿನ್ನ ಹತ್ರ?
ನಾನು ಇಲ್ಲ,
ನೀನ್ ಹೇಳು, ಪರಿಹಾರ ಏನು ಇದಕ್ಕೆ? ಏನ್ ಮಾಡಿದ್ರೆ ಅದು ಸರೋಗುತ್ತೆ?
ಏನ್ ಮಾಡಿದ್ರು ಇಲ್ಲ, ನಾ ಸೈಲೆಂಟ್ ಕೂತ್ಬಿಟ್ರೆ ಸರಿ ಹೋಗುತ್ತೇನೋ ಅಂತ ಅನಿಸುತ್ತೆ. ಅವ ಯಾವಾಗ ಸ್ಟಾಪ್ ಮಾಡ್ತಾರೆ ಅನ್ಕೋತ ಕೊಡೋದು ನಾವು ಅಂತ.
ಓಕೆ, ನೋಡಮ್ಮ, ನಾನು ನಿನಗೆ ಹೇಳ್ತೀನಿ ಕೇಳು. ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯ ಯಾಕೆ ಕಷ್ಟಪಡ್ತಾನೆ ಅಂತಂದ್ರೆ, ಮೂಲವಾಗಿ ಅವನು ಕಷ್ಟಪಡೋದಕ್ಕೆ ದುಡಿಯುವಂತಹ ದುಡ್ಡಲ್ಲಿ ಅಥವಾ ಇರುವಂತಹ ದುಡ್ಡಲ್ಲಿ ಅವನು ದಾನ ಧರ್ಮ ಮಾಡೋದಿಲ್ಲ. ಆದ್ರಿಂದ ನಿಮ್ಮ ಯಜಮಾನ್ರು ಕುಡ್ದು ಹಾಳು ಮಾಡ್ತಾ ಇದ್ರೆ, ಇಸ್ಪೀಟ್ ಆಡ್ ಹಾಳು ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ಬೈದು ಬುದ್ಧಿ ಹೇಳ್ಬೋದು.
ಇಲ್ಲ ಇಲ್ಲ, ಹೌದು
ಆದ್ರೆ ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ, ಪುಣ್ಯ ಕೆಲಸ ಮಾಡ್ತಾವ್ರೆ, ನೀನ್ ಖುಷಿ ಪಡ್ಬೇಕು, ಸಂತೋಷ ಪಡ್ಬೇಕು.
ಹಾ,
ಏನೋ ಇನ್ನೊಬ್ಬರ ಹತ್ರ ಸಾಲ ಮಾಡಿ ತಗೊಂಡ್ ಬಂದು ಅವ್ರಿಗೆ ಕೊಡ್ತಾ ಇದ್ರೆ ಅವಾಗ ಬೇಕಾದ್ರೆ ನಿಲ್ಲಿಸಬಹುದು. ಆದ್ರೆ ನಿಮ್ಮ ಮನ್ ನಿಮ್ಮ ಯಜಮಾನ್ರ ಮನಸ್ಸು ದೇವತಾ ಮನುಷ್ಯ ನನ್ನ ಪ್ರಕಾರ. ಆತ ಅವನಿಗೆ ಹೃದಯದಲ್ಲಿ ಕಲ್ಮಶ ಇಲ್ಲ, ಇನ್ನೊಬ್ರಿಗೆ ಸಹಾಯ ಮಾಡುವಂತ ಮನಸ್ಸು ಭಾವ ಈಗಿನ ಮನಸ್ಥಿತಿ ಮನುಷ್ಯರಲ್ಲ ಆ ಮನುಷ್ಯತ್ವನೇ ಇಲ್ಲ. ಅಂಥದ್ರಲ್ಲಿ ಆತ ಮಾಡ್ತಾವನೆ ಅಂದ್ರೆ ನೀನ್ ಖುಷಿ ಪಡ್ಬೇಕು.
ಖುಷಿ ಪಡ್ಬೇಕು. ಬಟ್ ಅವ್ರು ಏನ್ ಗೊತ್ತಾ ಗುರುಜಿ, ಆ ದುಡ್ಡು ತಗೊಂಡ್ಬಿಟ್ಟು ಟೂರ್ಗೆ ಹೋದೆ, ಊರಿಗೆ ಹೋದೆ, ಎಂಜಾಯ್ಮೆಂಟ್ ಮಾಡಿದೆ ಮಾಡ್ತಾರಲ್ವಾ ಅವರು.
ಕೇಳಮ್ಮ, ಕೇಳು, ಕೇಳ್ತಾಯಿ, ನೀನ್ ಕೇಳು, ಕೇಳಿಲ್ಲಿ ನಾನ್ ನಾನು ಹೇಳಿದ್ದನ್ನು ಕೇಳು. ನಾನು ನಾನು ನನ್ನ ಹೆಂಡತಿ ಒಂದ್ಸಲ ಇಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಶಿವಾಜಿ ಬೆಂಗಳೂರಲ್ಲಿ ಯಾವುದೋ ಒಂದು ಗಲ್ಲಿಲಿ ಗಾಡೀಲಿ ಹೋಗ್ತಾ ಇದ್ರಿ, ಯಾರೋ ಒಬ್ರ ಭಿಕ್ಷುಕ ಬಂದ, ಕುಡಿದ್ಬಿಟ್ಟವನೆ, ಸ್ಮೆಲ್ ಬರ್ತಾ ಇದೆ.
ಹ್ಮ್.
ಭಿಕ್ಷುಕರಿಗೆ ಸಾಮಾನ್ಯವಾಗಿ ಅಂದ್ರೆ ಒಂದು ಹದಿನೈದು ವರ್ಷದ ಹಿಂದಿನ ಮಾತು, ಒಂದು ಹತ್ತು ರೂಪಾಯಿ ಎಷ್ಟೋ ಜೋಬಲ್ಲಿ ಇಪ್ಪತ್ತು ಮೂವತ್ತು ರೂಪಾಯಿ ಇದ್ರೆ ಕೊಟ್ಬಿಡ್ತೀನಿ. ಆದ್ರೆ ಕುಡುಕನಿಗೆ ನಾನು ನೂರು ರೂಪಾಯಿ ಕೊಟ್ಟೆ. ನಮ್ಮ ಮನೆಯೊಳಗೆ ಯಾಕ್ರಿ ಅವನು ಕುಡುಕ್ ನನ್ನ ಮಗ ಕುಡಿದ್ಬಿಟ್ಟು ಹಾಳು ಮಾಡ್ಕೊತಾನೆ, ಅವ್ನಿಗೆ ಯಾಕೆ ನೂರು ರೂಪಾಯಿ ಕೊಟ್ರಿ ಅಂತ. ಯಾಕೆ ಅಂದ್ರೆ ಅವನಿಗೆ ಜಲ್ದಿ ಮುಕ್ತಿ ಮೋಕ್ಷ ಸಿಗ್ಲಿ ಅಂತ, ಕುಡ್ದು ಸಾಯ್ಲಿ ನನ್ನ ಮಗ ಅಂತ.
ಅಂದ್ರೆ ಅವರು ತಗೊಂಡು ನೋಡಮ್ಮ, ದಾನ ಧರ್ಮ ಅಂದ್ರೆ ಇನ್ನೊಬ್ರಿಗೆ ಸಹಾಯ ಮಾಡೋದಂದ್ರೆ ನಾವು ಕೊಟ್ಬಿಡ್ಬೇಕಷ್ಟೇ.
ಹ್ಮ್.
ಅವ್ರು ಅದನ್ನ ತಗೊಂಡು ಏನ್ ಮಾಡ್ತಾರೋ ಅದೆಲ್ಲ ಬೇಕಾಗಿಲ್ಲ ನಮಗೆ, ಅದು ಅವನ ಕರ್ಮ. ಅದನ್ನ ತಗೊಂಡು ಅವನು ಕುಡಿತಾನ ಅಥವಾ ಶೋಕಿ ಮಾಡ್ತಾನ, ಇಸ್ಪೀಟ್ ಆಡ್ತಾನ, ಅದು ಅವನಿಗೆ ಬಿಟ್ಟಿದ್ದು, ಅದು ಬೇಕಾಗಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಯಜಮಾನ್ರಿಗೆಲ್ಲ ಬುದ್ಧಿ ಹೇಳ್ಬೇಕಾಗಿರೋದು ಮೊದಲು ನೀನು ಬುದ್ಧಿ ತಿಳ್ಕೊ, ನೀನು ಅದನ್ನ ಅರ್ಥ ಮಾಡ್ಕೋ. ನಿನಗೇನಾದ್ರೂ ಉಪವಾಸ ಇಟ್ಟಿದ್ದಾನೆ ಯಜಮಾನ?
ಉಪವಾಸ ಅಂತ ಏನಿಲ್ಲ, ಬಟ್ ಏನ್ ಗೊತ್ತಾ ಗುರುಜಿ, ನಮ್ಗೆ ಕಡಿಮೆ ಮಾಡ್ತಾರೆ, ಬಟ್ ಅವ್ರಿಗೆ ಕೊಡ್ತಾರೆ ಜಾಸ್ತಿ.
ಕೇಳ್ತಾಯಿ ಸರಿ,
ನಮಗೀಗ ಕಡಿಮೆ ಆಯ್ತಪ್ಪ, ಇವತ್ತೇನೋ ದುಡ್ಡು ನೆಸೆಸಿಟಿ ಇತ್ತಂದ್ರೂ ಕೊಡಲ್ಲ, ಬಟ್ ಅವ್ರಿಗೆ ಅದು ಬಂತಂದ್ರೆ ಪರಿಸ್ಥಿತಿ ಅವ್ರಿಗೆ ಕೊಡ್ತಾರೆ.
ನಿನಗೆ ನೋಡಮ್ಮ, ಮನುಷ್ಯ ಈ ಮನುಷ್ಯರಲ್ಲಿ ಎರಡು ರೀತಿ ಜನಗಳಿರ್ತಾರೆ, ಆಶಾವಾದಿ, ನಿರಾಶಾವಾದಿ ಅಂತ. ಆಶಾವಾದಿ ಅಂದ್ರೆ ಏನು ಅಂದ್ರೆ, ಅದಕ್ಕಿಂತ ಮುಂಚೆ ನಿರಾಶಾವಾದಿ ಒಂದು ಲೋಟದಲ್ಲಿ ಕಾಲ್ ಭಾಗ ನೀರಿದೆ, ಭಗವಂತನಿಗೆ ಬೈತಾವನೆ ಬೈತಾವನೆ ಬೈತಾವನೆ, ಎಂಥ ಮುಟ್ಟಾಳನೋ ನೀನು, ಬೇಕಾದ್ರೆ ಮಳೆ ಬರ್ಸಿ ಕೆರೆ ನದಿಗಳನ್ನು ತುಂಬಿಸ್ಬಿಡ್ಬೋದು, ಅಂಥದ್ರಲ್ಲಿ ಕಾಲ್ ಭಾಗ ನೀರಿಟ್ಟಿದೆ ಅಂತ ಭಗವಂತನಿಗೆ ಮನುಷ್ಯರಿಗೆ ಎಲ್ಲರಿಗೂ ಬೈತಾವನೆ. ಇವನು ನಿರಾಶಾವಾದಿ. ಆಶಾವಾದಿ ಏನ್ ಮಾಡ್ತಾನೆ, ಅಬ್ಬಾ ಸಾಯೋನಿಗೆ ಹುಲ್ಕಡ್ಡಿ ಆಸರೆ ಅಂತಾರೆ, ಒಂದೇ ಒಂದು ಹನಿ ನೀರ್ ಬಿದ್ರೆ ನಾನು ಬದುಕೊಳ್ತೀನಿ, ಅಂಥದ್ರಲ್ಲಿ ಕಾಲ್ ಭಾಗ ಆಯ್ತಲ್ಲಪ್ಪ ಅಂತ ಭಗವಂತನಿಗೆ ಕೃತಜ್ಞತೆ ಸಲ್ಲಿಸ್ತಾವನೆ. ಈ ರೀತಿ ಸಲ್ಲಿಸುವಂತವ್ರಿಗೆ ಆಶಾವಾದಿ ಅಂತಾರೆ. ಈಗ ನಿನಗೆ ನಾನು ನಿನ್ನ ಗಂಡನ ಒಂದು ಮಹತ್ವ ತಿಳಿಸ್ತೀನಿ. ಖಂಡಿತವಾಗ್ಲೂ ನಿನ್ನ ಗಂಡ ಈಗ ನಿನಗೆ ಈ ವಿಷಯಗಳೆಲ್ಲ ಹೆಂಗ್ ಗೊತ್ತು? ಯಾರು ಹೇಳಿದ್ರು ನಿನಗೆ ಈ ತರ ಅವ್ರಿಗೆ ಹೆಲ್ಪ್ ಮಾಡ್ತಾವ್ರೆ ಅಂತ?
ನಾನೇ ನೋಡ್ತೀನಿ ಗುರುಜಿ, ಎಲ್ಲ ಅಕೌಂಟ್ ಅಲ್ಲಿ ನಂಗೆ ಗೊತ್ತಾಗುತ್ತೆ, ಯಾರ ಯಾಕೆ ಕೇಳ್ಬೇಕು, ಎಲ್ಲ ದುಡ್ಡು ಜಮಾ ಆಗಿದ್ದೆ ಎಲ್ಲ ನಾನೇ ನೋಡ್ತೀನಲ್ವಾ ಎಲ್ಲ ಇದು.
ನೀನೇ ನೋಡ್ತೀಯಲ್ವಾ? ಈಗ ನಿನಗೆ ನೋಡೋದಕ್ಕೆ ಸ್ವತಂತ್ರ ಸಿಕ್ಕಿದೆ, ನೋಡೋದಕ್ಕೆ ಅಧಿಕಾರ ಇದೆ, ಆದ್ರಿಂದ ನೋಡ್ತಾ ಇದೀಯ. ಆದ್ರೆ ನಿನ್ ಗಂಡ ನಿನಗೆ ಹೇಳ್ದೇನೆ, ನಿನಗೆ ವಿಷಯ ಗೊತ್ತಾಗ್ದೇನೂ ಕೂಡ ಮಾಡ್ಬೋದು ಇದನ್ನ. ಯಾಕೆ ಮಾಡ್ತಾ ಇಲ್ಲ ಆತ?
ಹೇಳ್ದೇನೆ ಮಾಡ್ತಾ ಇದ್ದಾರೆ, ನಾನ್ ನೋಡಕ್ಕೆ ನೋಡ್ಬಿಟ್ಟಿದ್ದಷ್ಟೇ, ಅವ್ರು ನನ್ಗೆ ಹೇಳಲ್ಲ ಹಿಂಗ್ ಕೊಡ್ತಾ ಇದೀನಿ ಅಂತ.
ಹೌದು, ವಂಡರ್ಫುಲ್. ನಾನು ನಿನಗೊಂದು ಅದ್ಭುತವಾದಂತಹ ಸತ್ವಭರಿತ ವಿಚಾರ ಹೇಳ್ತೀನಿ, ಗಮನ ಕೊಟ್ಟು ಆಲಿಸು. ನಾವು ಒಂದು ಹೂವನ ಅದನ್ನ ಲ್ಯಾಬಲ್ಲಿ ತಗೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಎಲೆಗಳನ್ನೆಲ್ಲ ತೆಗೆದು ಅದನ್ನ ಕತ್ತರಿಸಿ ಎಲ್ಲ ಮಾಡಿಬಿಟ್ಟು ರಿಪೋರ್ಟ್ ಬರೀತಾರೆ. ಅಂದ್ರೆ ಈ ಗುಲಾಬಿ ಹೂದಲ್ಲಿ ಇಷ್ಟು ಪರ್ಸೆಂಟು ಪ್ರೋಟೀನ್ ಇದೆ, ಇಷ್ಟು ಪರ್ಸೆಂಟ್ ವಿಟಮಿನ್ ಇದೆ, ಇದು ಈ ಥರ ಆ ಥರ ಅಂತ. ಆ ಗುಲಾಬಿ ಹೂವನ್ನೆಲ್ಲ ತೆಗೆದ್ಬಿಟ್ಟು ಈಗ ರಿಪೋರ್ಟ್ ಸಿಕ್ತು. ರಿಪೋರ್ಟ್ ಸಿಕ್ಕದ್ಮೇಲೆ ಆ ರಿಪೋರ್ಟ್ನ ತಗೊಂಡ್ ಬಂದು ತೋರಿಸಿದ್ರು, ನೋಡಿ ಗುಲಾಬಿ ಹೂದಲ್ಲಿ ಹಿಂಗ್ ಹಿಂಗಿದೆ ಅಂತ. ಈಗ ನಾನು ಕೇಳ್ತಾ ಇದ್ದೀನಿ, ಗುಲಾಬಿ ಹೂವು ಎಲ್ಲಮ್ಮ ಅಂತ. ಇಲ್ಲ, ಗುಲಾಬಿ ಹೂವು ಎಲ್ಲ ಸತ್ತೋಯ್ತು, ಎಲ್ಲ ಕಟ್ ಮಾಡ್ಬಿಟ್ರಿ ಅಂತ. ಎಲ್ಲೈತೆ ತೋರ್ಸು, ಡಸ್ಟ್ಬಿನ್ ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟವಳು ಅವಳು. ಅಂದ್ರೆ ಗುಲಾಬಿ ಹೂವ ಇಲ್ಲ ಇವಾಗ, ರಿಪೋರ್ಟ್ ಇದೆ. ಅದೇ ತರ ನೀನು ಹೇಳ್ತಾ ಇರೋದು ಅಷ್ಟೇ, ರಿಪೋರ್ಟ್ ಮಾತ್ರ ಇದೆ, ನಿನ್ ಗಂಡ ಹಂಗ್ ಮಾಡ್ತಾವ್ನೆ ಹಿಂಗ್ ಮಾಡ್ತಾವನೆ ಅಂತ. ಆದ್ರೆ ಅವ್ನ್ ಮಾಡ್ತಾರೋ ಮಹತ್ವ ಕೆಲಸ ಕೊಟ್ಟಿಲ್ಲ. ಯಾರ್ಯಾರು ಹೆಣ್ಣು ಮಕ್ಕಳು ಈ ತರ ಸಿ ಐ ಡಿ ಕೆಲಸಗಳು ಮಾಡ್ತಾರಲ್ಲ, ಖಂಡಿತವಾಗ್ಲೂ ಮನೆಯಲ್ಲಿ ನೆಮ್ಮದಿಯಾಗಿರೋಕ್ ಸಾಧ್ಯವೇ ಇಲ್ಲ. ನೀನು ನೆಮ್ಮದಿಯಾಗಿರಲ್ಲ, ಅವ್ರಿಗೂ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿನ್ ಗಂಡ ಏನಾದ್ರೂ ಕುಡ್ದು ಇಸ್ಪೀಟ್ ಆಡಿ ದುಡ್ಡು ಖಾಲಿ ಮಾಡ್ತಾ ಇದ್ರೆ ಆತನಿಗೆ ಬುದ್ಧಿ ಹೇಳ್ಬೋದು, ಅಥವಾ ಆತ ಸಾಲ ಮಾಡ್ಕೊಂಡು ಬಂದು ಇನ್ನೊಬ್ರಿಗೆ ದಾನ ಮಾಡ್ತಾವನೆ ಅಂದ್ರೆ ಬುದ್ಧಿ ಹೇಳ್ಬೋದು. ಆದ್ರೆ ಆತ ದುಡ್ದಿರೋದನ್ನ ಅದು ಅದರಲ್ಲಿ ಅವ್ರಿಗೆ ಸಹಾಯ ಮಾಡಿದಂತಹ ವ್ಯಕ್ತಿಗಳಿಗೆ ಆತ ಮಾಡ್ತಾ ಇರೋದ್ರಿಂದ ಇದು ಪುಣ್ಯ ಕೆಲಸ ನನ್ನ ಪ್ರಕಾರ. ಆದ್ರಿಂದ ದಯಮಾಡಿ ನಿನ್ನ ಬದಲಾಯಿಸ್ಕೋ.
ಹೌದು ಗುರುಜಿ, ಮಾಡ್ತಾ ಇರೋದು ಪುಣ್ಯ ಕೆಲಸ. ನನ್ ಮಕ್ಳಿಗೆ ದಕ್ಕುತ್ತೆ ನನಗದು ಐತಿ, ಬಟ್ ಅವ್ರು ಅದನ್ನ ಎಂಜಾಯ್ಮೆಂಟ್ ಮಾಡ್ತಾ ಇದಾರಲ್ಲ, ಅದನ್ನ ನೋಡಿ ನಂಗೆ ಸಹಿಸ್ಕೊತಾ ಇಲ್ಲ ಅಷ್ಟೇ.
ಅದನ್ನ ಮರ್ತು ಬಿಡು, ನೀನ್ ಬದಲಾಗು, ಖಂಡಿತವಾಗ್ಲು ನೀನ್ ಬದಲಾಗು. ಈ ತಿಂಗಳು ಆತ್ಮಸಮೃದ್ಧಿ ಯೋಗ ಶುರುವಾಗ್ತಾ ಇದೆ, ಖಂಡಿತವಾಗ್ಲು ಬಾ. ಅದರಲ್ಲಿ ನಿನಗೆ ಯಾರ್ಯಾರನ್ನ
ಗುರುಜಿ, ಇನ್ನೊಂದು ನನಗೆ ಅವ್ರು ಸಿಟ್ಬಿಟ್ಟು ಸಿಟ್ಟಲ್ಲಿ ಏನಂತಾರೆ, ನೀ ಇಷ್ಟೆಲ್ಲ ಮಾಡಕತ್ರ ನನ್ನ ಆಸ್ತಿ ಸಮೇತ ಬರ್ದು ಕೊಟ್ಬಿಡ್ತೀನಿ ಅವ್ರಿಗೆ ಅಂತ ಅಂತಾರೆ. ನನಗೆ
ಖಂಡಿತವಾಗ್ಲಿ ಈಗ ಬರ್ಕೊಟ್ಬಿಟ್ರು, ನಾನೇ ಹೇಳ್ತಾ ಇದ್ದೀನಿ, ಇವತ್ತೇ ಆಗೋಯ್ತು, ರಿಜಿಸ್ಟ್ರೇಷನ್ ಆಗೋಯ್ತು ಅವ್ರ ಹೆಸ್ರಿಗೆ. ಏನ್ ಮಾಡ್ತೀಯ ಇವಾಗ ನೀನು?
ಏನು ಮಾಡಲ್ಲ, ಸುಮ್ಮನೆ ಕೊಡ್ತೀನಿ.
ಆಗ ಈಗಿಂತನೂ ಇನ್ನೂ ನಷ್ಟ ಅನುಭವಿಸ್ತೀಯಾ?
ಹೌದು.
ಆದ್ರಿಂದ ಮೊದಲು ನಡಮ, ನಾನೇ ಹೇಳ್ತಾ ಇದ್ದೀನಿ, ನಿನ್ನ ಗಂಡ ನಿಜವಾಗ್ಲೂ ದೇವತಾ ಮನುಷ್ಯ, ಆತ ಮಾಡ್ತಾ ಇರೋದು ಪುಣ್ಯ ಕಾರ್ಯ. ಆದ್ರೆ ನೀನು ಅದನ್ನ ಸ್ವೀಕರಿಸುವಂತ ರೀತಿ ನೀತಿ ಸರಿ ಇಲ್ಲ. ಮೊದಲು ನೀನು ಬದಲಾಗು. ದಯಮಾಡಿ ಮುಂದಿನ ತಿಂಗಳು ನಡೆಯುವಂಥ ಆತ್ಮಸಮೃದ್ಧಿ ಯೋಗಕ್ಕೆ ಸೇರ್ಕೊ. ಆನ್ಲೈನ್ ಕ್ಲಾಸ್ ಇರುತ್ತೆ ಬೆಳಿಗ್ಗೆ ಐದು ಗಂಟೆಯಿಂದ ಆರೂವರೆವರೆಗೂ. ಅದರಲ್ಲಿ ನಿನಗೆ ಎಲ್ಲ ವಿಚಾರಗಳನ್ನು ತಿಳಿಸ್ತೀನಿ.
ಹ್ಮ್.
ಅರ್ಥ ಆಗ್ತಾ ಇದೆಯಾ?
ಆಯ್ತು ಆಯ್ತು ಆಯ್ತು, ಎಷ್ಟೋ ಸಮಾಧಾನ ಆಯ್ತು.
ಓಕೆ, ಬಹಳ ಒಳ್ಳೆಯದು ತಾಯಿ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
ನೀವು ಆಯ್ತು, thank you.